ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಕಳೆದ 2-3 ತಿಂಗಳುಗಳಿಂದ ನಮ್ಮ ಕನ್ನಡ ನಾಡಿನಲ್ಲಿ ನಡೀತಿರ್ತಕ್ಕಂಥ ವಿದ್ಯಮಾನಗಳನ್ನು ಅವಲೋಕಿಸಿದರೆ ಇವತ್ತಿನ ಕಾನೂನು ಸುವ್ಯವಸ್ಥೆ 100ಕ್ಕೆ 1000 ಪಟ್ಟು ಅವ್ಯವಸ್ಥೆ ಹಾಳಾಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾಕೆ ಅಂದರೆ ಸರ್ಕಾರದ ಕಾನೂನುಗಳು ಕೇವಲ ಈ ನಾಡಿನ ಪ್ರಜೆಗಳಿಗೆ ಮಾತ್ರ ಅನ್ವಯಿಸುತ್ತೆ, ರಾಜಕಾರಣಿಗಳಿಗೆ, ಉನ್ನತವಾದಂಥ ಅಧಿಕಾರಿಗಳಿಗೆ ಯಾವುದೇ ರೀತಿ ಅನ್ವಯಿಸುವುದಿಲ್ಲ ಅನ್ನೋದು ಇವತ್ತು ನಡೀತಾ ಇರತಕ್ಕಂಥ 2-3 ತಿಂಗಳಲ್ಲಿ ನಡೀತಿರ್ತಕ್ಕಂಥ ವಿದ್ಯಮಾನಗಳನ್ನ ಈ ನಾಡಿನ ಪ್ರಜೆ ಅವಲೋಕಿಸಬೇಕಾಗಿದೆ. ಕಳೆದ ಒಂದು ಪಕ್ಷ, ಕಳೆದ ಬಾರಿ ಇದ್ದಂಥ ಅಧಿಕಾರದಲ್ಲಿದ್ದಂಥ ಆಡಳಿತದಲ್ಲಿದ್ದಂಥ ಬಿಜೆಪಿ ಪಕ್ಷವನ್ನ ಈ ನಾಡಿನ ಜನ ಅಕ್ರಮ, ಅನ್ಯಾಯ, ಭ್ರಷ್ಟಾಚಾರ ಮಾಡಿದರೆ ಕಾನೂನಾತ್ಮಕವಾಗಿ ಸಂವಿಧಾನಬದ್ಧವಾಗಿ ಆಡಳಿತ ಮಾಡಲಿಲ್ಲ ಅಂತ ವಿರೋಧ ಮಾಡಿ ಇವತ್ತಿನ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷವನ್ನ ಹೆಚ್ಚು ಹೆಚ್ಚು ಮತಗಳಿಂದ 136 MLAಗಳನ್ನ, 136 ವಿಧಾನಸಭೆ ಸದಸ್ಯರುಗಳನ್ನ ಆಯ್ಕೆ ಮಾಡಿ ಕಳಿಸಿದ್ವಲ್ಲ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರೇ ಹಾಗೂ ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಅವರೇ, ನಿಮ್ಮ ಆಡಳಿತ, ನೀವು ಆಡಳಿತಕ್ಕೆ ಬರೋಕೆ ಮುಂಚೆ ಭ್ರಷ್ಟ ಬಿಜೆಪಿಯ ಮುಖವಾಡವನ್ನ ಬಯಲು ಮಾಡ್ತೇವೆ, ಅವ್ರನ್ನೆಲ್ಲರನ್ನೂ ನಾವು ಜೈಲಿಗೆ ಕಳಿಸ್ತೇವೆ ಅಂತ ಅಧಿಕಾರಕ್ಕೆ ಬಂದ್ರಲ್ಲ, ಪಂಚ ಯೋಜನೆಗಳನ್ನ ಜಾರಿಗೊಳಿಸಿ ನೀವು ಆಯ್ಕೆಯಾಗಿ ಬಂದ್ರಲ್ಲ, ಇವಾಗ ನೀವು ಬಂದು 1.5 ವರ್ಷ ಆಯ್ತಲ್ಲ, 18 ತಿಂಗಳುಗಳಾಯ್ತಲ್ಲ, ಯಾರನ್ನ ಜೈಲಿಗೆ ಕಳಿಸಿದಿರಿ? ಯಾರ ಮೇಲೆ FIR ಮಾಡಿಸಿದಿರಿ? ಯಾವ ರಾಜಕಾರಣಿಗಳ ಕಂಬಿ ಎಣ್ಸಂಗ್ ಮಾಡಿದಿರಿ? ಇವತ್ತು ವಿರೋಧ ಪಕ್ಷದವರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು ಹಾಗೂ RTI ಕಾರ್ಯಕರ್ತರಾಗಿರ್ಬೋದು, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿರ್ತಕ್ಕಂಥ ಅನ್ಯಾಯ ನೇರವಾಗಿ ಸಿದ್ದರಾಮಯ್ಯನವರೇ ಭಾಗಿಯಾಗಿದ್ದಾರೆ. ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ಆ ಭಗವಂತನೇ ಬಲ್ಲ. ನಾವು ಸಹ ಮಾನ್ಯ ಇವತ್ತಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಪಕ್ಕ ಅಭಿಮಾನಿ ನಾನು. ಸಿದ್ದರಾಮಯ್ಯನವರಿಗೆ ಇಲ್ಲಿ ತನಕ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕೊಂಡು ಬಂದಿರತಕ್ಕಂಥದ್ದು. ಕಳೆದ ಬಾರಿ ಏನು ವಿಧಾನಸಭಾ ಚುನಾವಣೆಯಲ್ಲಿ ನಾವೇ KRS ಪಕ್ಷದ ಅಭ್ಯರ್ಥಿಯಾಗಿ ಚಾಮರಾಜ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದಾಗ ಮಾತ್ರ ನಾವು KRS ಪಕ್ಷಕ್ಕೆ ಓಟ್ ಹಾಕಿದ್ದೇವೆ. ಇಲ್ಲಿ ತನಕ ಕಾಂಗ್ರೆಸ್ ಪಕ್ಷಕ್ಕೆ ನಾವು ನಮ್ಮ ಅಮೂಲ್ಯವಾದಂಥ ಮತವನ್ನು ಹಾಕಿರೋದು. ಆದ್ರೆ ಇವತ್ತು ಸಿದ್ದರಾಮಯ್ಯನವರ ಮೇಲೆ ಆರೋಪ ಬಂದಿರೋದ್ರಿಂದ RTI ಕಾರ್ಯಕರ್ತರು ಮತ್ತೆ ವಿರೋಧ ಪಕ್ಷದ ನಾಯಕರು ರಾಜ್ಯಪಾಲರನ್ನ ಭೇಟಿ ಮಾಡಿ ಮನವಿ ಮಾಡಿರೋದ್ರಿಂದ ಆ ಮನವಿ ಆಧರಿಸಿ ರಾಜ್ಯಪಾಲರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಬರೆದಿದ್ದಾರೆ. ಈ ರೀತಿ ನಿಮ್ಮ ಮೇಲೆ ಗಂಭೀರವಾದ ಆರೋಪ ಇದೆ, ಇದಕ್ಕೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ನಿಮ್ಮ ಉತ್ತರವನ್ನ ನೀಡಿ ಅಂತ ಮಾನ್ಯ ರಾಜ್ಯಪಾಲರು ಮುಖ್ಯಮಂತ್ರಿಗೆ ನೀಡಿರೋದು ನಿಜ. ಆಯ್ತು, ಉದಾಹರಣೆಗೆ ನಮ್ಗೇನೆ ಯಾರೋ ಒಬ್ರು ಎಲ್ಲೋ ಹೋಗಿ ದೂರ್ ಕೊಟ್ಟಿರ್ತಾರೆ, ಇಲ್ಲ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರ್ ಕೊಟ್ಟಿರ್ತಾರೋ ಇಲ್ಲ ನ್ಯಾಯಾಲಯದ ಮೂಲಕ ನಮಗೆ ಮನವಿ ಕಳಿಸ್ತಾರೋ ಗೊತ್ತಿಲ್ಲ. ಸಂಬಂಧಪಟ್ಟಂತ ಕೋರ್ಟ್ಗೆ ನಮ್ಮ ಅನಿಸಿಕೆ ಅಭಿಪ್ರಾಯ ಹೊರ ಹಾಕ್ಬೇಕು. ಒಂದು, ಸ್ಟೇಷನ್ಗಳಿಂದ ಕರೆ ಮಾಡಿ ಪೊಲೀಸ್ನವರು ಈ ರೀತಿ ನಿಮ್ಮ ಮೇಲೆ ದೂರಾಗಿದೆ ಅಂತ ಲೆಟರ್ ಕಳಿಸ್ಬೋದು ಅಥವಾ ಫೋನ್ ಮಾಡಿ ತಿಳಿಸ್ಬೋದು. ಏನ್ ಮಾಡ್ತೀವಿ ನಾವು? ಹೋಗಿ ನಮ್ಮ ಅಭಿಪ್ರಾಯ ಅನಿಸಿಕೆ ಸುಳ್ಳು ಸತ್ಯನೋ ಏನೋ ಒಂದು ಹೇಳ್ತೀವಿ. ಅದೇ ರೀತಿ ಮುಖ್ಯಮಂತ್ರಿಗಳು ಸಹ ಮಾನ್ಯ ರಾಜ್ಯಪಾಲರಿಗೆ ಏನ್ ನಡೆದಿದೆ ಘಟನೆ ಅದನ್ನು ವಿವರಣೆ ಮಾಡಿ ತಿಳಿಸ್ಬೋದಲ್ವಾ? ಅದು ಮಾಡ್ತಾ ಇಲ್ಲ. ಇವತ್ತು ಅದೇ ಸಿದ್ದರಾಮಯ್ಯನವರು, ನಮ್ಮ ನೆಚ್ಚಿನ ನಾಯಕ ಸಿದ್ದರಾಮಯ್ಯನವರು, ವಿರೋಧ ಪಕ್ಷದವರು ನಮ್ಮ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ, ನಮ್ಮ ಮೇಲೆ ಇಲ್ಲ ಸಲ್ಲದ ತೇಜೋವಧೆ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ನಾವು 21 ಕೇಸ್ಗಳು, ಅವ್ರ ಮೇಲೆ 21 ದೂರುಗಳಿದೆ, ಈ ದೂರಿನ ಮೇಲೆ ನಾವು ಕೇಸ್ನ ಮೂವ್ ಮಾಡ್ತೀವಿ ಅಂತ ಹೇಳ್ತಿದ್ರಲ್ಲ ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಒಂದು ವಕೀಲರಾಗಿ ನಿಮ್ಮ ಅಭಿಮಾನಿಯಾಗಿ ನಾನು ಕೇಳ್ತಾ ಇರೋದು, ಯಾರಾದ್ರೇನು ಈ ನಾಡಿನಲ್ಲಿ ಸಾಮಾನ್ಯ ಕಾರ್ಯಕರ್ತನಿಗಿರೋ ಬೆಲೆನೇ ಪ್ರಧಾನಮಂತ್ರಿಗಳಿಗಿರೋದು. ಸಾಮಾನ್ಯ ನಗರ ಪಾಲಿಕೆ ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಪ್ರಧಾನಮಂತ್ರಿ ಮೋದಿಗಳ ತನಕ ಡಾಕ್ಟರ್ BR Ambedkar ಅವರು ಸಂವಿಧಾನವನ್ನು ತಂದಿರೋದಿದ್ನೇ. ಯಾರು ಬೇಕಾದ್ರೂ ಪ್ರಶ್ನೆ ಮಾಡ್ಬೋದು ಈ ನಾಡಲ್ಲಿ. ಉತ್ತರ ಕೊಡುವಂತ ತಾಕತ್ತು, ಉತ್ತರ ಕೊಡುವಂತ ಮೀಟ್ರು ತಪ್ಪು ಮಾಡದಿರೋರ್ ಕಡೆಯಿಂದ ಕೊಡಬೇಕು, ಇಲ್ಲ ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ಬೇಕು. ಡಾಕ್ಟರ್ BR Ambedkar ಅವರು ಇದಕ್ಕೋಸ್ಕರನೇ ವನವಾಸ ಪಟ್ಟಿರೋದು. ಅವ್ರಿಗೆ ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ದೀರಿ, ಅವ್ರನ್ನ ಎಷ್ಟು ಅಯ್ಯೋ ಅನ್ಸಿದ್ರಿ, ಬಸವಣ್ಣವ್ರು ಎಷ್ಟು ಅಯ್ಯೋ ಅನ್ಸಿದ್ರಿ, ಅಂಬೇಡ್ಕರ್ ಅವ್ರನ್ನ ಎಷ್ಟು ಅಯ್ಯೋ ಅನ್ಸಿದ್ರಿ, ಮಹಾತ್ಮ ಗಾಂಧೀಜಿಯವ್ರಿಗೆ ಎಷ್ಟೆಲ್ಲ ತೊಂದರೆಗಳಾಗಿದೆ. ಇದಾ ಇವತ್ತಿನ ಸಂವಿಧಾನ? ಇದೇ ಸಿದ್ದರಾಮಯ್ಯನವರು 21 ದೂರುಗಳಿವೆ ವಿರೋಧ ಪಕ್ಷದ ನಾಯಕರ ಮೇಲೆ ಅಂತ ಹೇಳಿದ್ರಲ್ಲ, ಅಧಿಕಾರಕ್ಕೆ ಬರೋಕ್ಕೂ ಮುಂಚೆ ಬಿಜೆಪಿ ಅವ್ರನ್ನ ನಾವು ಜೈಲಿಗೆ ಕಳಿಸ್ತೀವಿ ಅಂತ ಬಂದ್ರಲ್ಲ, ಇಲ್ಲಿ ತನಕ ನೀವು ಯಾಕೆ ಅವ್ರ ಮೇಲೆ ದೂರು ದಾಖಲಿಸ್ಲಿಲ್ಲ? ಅವ್ರ ಮೇಲೆ ಯಾಕೆ ನೀವು ಕ್ರಮ ತಗೊಳ್ಳಿಲ್ಲ? ಅವ್ರನ್ನ ಯಾಕೆ ನೀವು ಜೈಲಿಗೆ ಕಳಿಸ್ಲಿಲ್ಲ? ಇವಾಗ ಯಾಕೆ ಆ ಕೇಸ್ಗಳು ಮತ್ತೆ 1.5 ವರ್ಷದ ಮೇಲೆ ನಡೀತಾ ಇದ್ದೀರಿ? ನಿಮ್ಮ ಮೇಲೆ ಅವ್ರ ಕೇಸರಿ ಚಾಟ, ಅವ್ರ ಮೇಲೆ ನೀವು ಕೇಸರಿ ಚಾಟ. ಈ ರಾಜ್ಯದ ಜನಗಳ ಪರಿಸ್ಥಿತಿ ಏನಾಗಬೇಕು? ಇವತ್ತು ಬಿಜೆಪಿ ಅವರು JDS ಅವರು ಜೊತೆ ಜೊತೆಯಾಗಿ ಪಾದಯಾತ್ರೆ ಮಾಡ್ತಾವ್ರೆ ಬೆಂಗಳೂರಿಂದ ಮೈಸೂರು ಗಂಟ. ಎಷ್ಟು ಕೋಟಿ ಹಣ ವ್ಯಯ ಆಗುತ್ತೆ? ಎಷ್ಟು ಜನಕ್ಕೆ ಕುಡಿಸ್ತಾ ಇದ್ರಿ ಕಳ್ಬಟ್ಟಿನ? ಎಷ್ಟು ಜನಗಳಿಗೆ ಆಸೆ ಆಕಾಂಕ್ಷೆ ಒಡ್ತಾ ಇದ್ರಿ? ಕಾಂಗ್ರೆಸ್ನವ್ರ ಜೊತೆ ಇರೋ ಜನರು, ಬಿಜೆಪಿ ಜೊತೆ ಇರ್ತಕ್ಕಂಥ ಜನರು, JDS ಪಕ್ಷದಲ್ಲಿ ಜೊತೆಯಲ್ಲಿ ಇರ್ತಕ್ಕಂಥ ಜನರು 100ಕ್ಕೆ 10 ಭಾಗ ಪ್ರಾಮಾಣಿಕರು, ಪಕ್ಷದ ಕಾರ್ಯಕರ್ತರು. ಮಿಕ್ತವರೆಲ್ಲ ಹಣ ಆಸೆಗೆ ಇವತ್ತಿನ ಪರಿಸ್ಥಿತಿಗೆ ವಿಧಿ ಇಲ್ದೇನೆ ನಿಮ್ ಜೊತೆ ಬಂದು ಕೈ ಎತ್ತೋದ್ರ ಮೂಲಕ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ಬೆಂಬಲ ಮುಂದಿನ ದಿನಗಳಲ್ಲಿ ನಾಡಿಗೆ ದೊಡ್ಡ ಕಂಟಕವಾಗಿ ಪರಿಣಮಿಸುತ್ತೆ. ಜನ ಇವತ್ತು ಜಾತಿ ನೋಡ್ತಾ ಇದ್ದೀರಿ, ಪಕ್ಷ ನೋಡ್ತಾ ಇದ್ದೀರಿ, ಹುಚ್ಚು ಅಭಿಮಾನದಿಂದ ಆಸೆ ಆಕಾಂಕ್ಷೆಗಳಿಗೆ ಬಲಿ ಆಗ್ತಾ ಇದ್ದೀರಿ. ಮುಂದೆ ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ನೀವು ಯಾರು ಚಿಂತನೆ ಮಾಡ್ತಾ ಇಲ್ಲ. ಸಿದ್ದರಾಮಯ್ಯನವರಿಂದ ದೇಶ ಉದ್ಧಾರ ಆಗಲ್ಲ, ಯಡಿಯೂರಪ್ಪನವರಿಂದ ದೇಶ ಉದ್ಧಾರ ಆಗಲ್ಲ, ಕುಮಾರಸ್ವಾಮಿ ಅವರಿಂದ ಈ ದೇಶ ಉದ್ಧಾರ ಆಗಲ್ಲ. ಅವರಿಂದ ದೇಶ ಹಾಳಾಗ್ತಾ ಇದೆ, ನಮ್ಮ ಸಂಪತ್ತು ಸರ್ವನಾಶ ಆಗ್ತಾ ಇದೆ. ಇದಕ್ಕೆಲ್ಲ ಮೂಲ ಕಾರಣ ಮತದಾರ ಬಂಧುಗಳು ನೀವೇ. ಇವತ್ತು ಕರ್ನಾಟಕದಲ್ಲಿ 6 ಕೋಟಿ ಜನ ಇದ್ದಾರೆ ಅಂದ್ರೆ 3 ಕೋಟಿ ಜನ ಜಾತಿ ಅಭಿಮಾನದಲ್ಲಿ ತುಂಬಿ ತುಳುಕು ಹೋಗಿದ್ರಿ, 1 ಕೋಟಿ ಜನ ಹುಚ್ಚು ಅಭಿಮಾನದಲ್ಲಿ ತುಂಬಿ ತುಳುಕ್ತಾ ಇದ್ರಿ, ಇನ್ನೊಂದು ಕೋಟಿ ಜನ ಆಸೆ ಆಕಾಂಕ್ಷೆಗಳು ಬಲಿ ಆಗ್ತಾ ಇದ್ರಿ. ಮಿಕ್ಕವ್ರು ಏನ್ ಹೋರಾಟ ಮಾಡ್ತಾರೆ? ಮಿಕ್ಕವ್ರು ಯಾವ ಪರಿಸ್ಥಿತಿ ಏನಾಗ್ತಾ ಇದೆ? ಜನಸಾಮಾನ್ಯರು ಸರ್ಕಾರದ ಆದೇಶಗಳು ಸಾಮಾನ್ಯ ಪ್ರಜೆಗಳಿಗೆ, ಯಾವುದೇ ಸಮಾಜ ಆಗಿರ್ಲಿ ಅವರು, ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಜನಸಾಮಾನ್ಯರಿಗೆ ಯಾವುದೇ ಸಮಾಜದಲ್ಲಾಗ್ಲಿ ಜನಸಾಮಾನ್ಯರಿಗೆ ಮಾತ್ರ ಸರ್ಕಾರಿ ಆದೇಶಗಳು ಜಾರಿ ಆಗ್ತಾ ಇರೋದು. ಮಾಜಿ ಮುಖ್ಯಮಂತ್ರಿಗಳಿಗಿಲ್ಲ, ಮಾಜಿ ಸಚಿವರುಗಳಿಗಿಲ್ಲ, ಹಾಲಿ ಸಚಿವರುಗಳಿಗಿಲ್ಲ, ಹಾಲಿ MLAಗಳಿಗಿಲ್ಲ, ಹಾಲಿ ಮುಖ್ಯಮಂತ್ರಿಗಳಿಗೆ ಇದು ಯಾವುದು ಅನ್ವಯಿಸ್ತಾ ಇಲ್ಲ. ಕಾನೂನು ನಿಮಗೆ ಕಾಲ್ ಕಸ ಆಗ್ಬಿಟ್ಟಿದೆ. ಇದನ್ನ ಜನ ಅವಲೋಕಿಸ್ತಾ ಇಲ್ಲ. ನಿನ್ನೆಯಿಂದ ಪವರ್ ಟಿವಿ ಮಾಧ್ಯಮಗಳಲ್ಲಿ ಒಂದು ಸುದ್ದಿ ನೋಡ್ತಾ ಇದ್ವಿ. ಕುಮಾರಸ್ವಾಮಿ ಅವರು 550 ಎಕರೆಗಳಿಗೆ ಸಂಬಂಧಪಟ್ಟ ಹಾಗೆ, ಅಂದು ಅವ್ರ ಮೇಲೆ ಇದ್ದಂಥ ದೂರುಗಳಿಗೆ ಸಂಬಂಧಪಟ್ಟಾಗೆ ಅವರ ಸಹಿ ಸಂಗ್ರಹಣೆಗಳ ಬಗ್ಗೆ ಮಾಧ್ಯಮಗಳಲ್ಲಿ ನಿನ್ನೆಯಿಂದ ಪ್ರಸಾರ ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ ಹಾಲಿ ಮುಖ್ಯಮಂತ್ರಿ, ನಮ್ಮ ನೆಚ್ಚಿನ ನಾಯಕ ಸಿದ್ದರಾಮಯ್ಯನವ್ರ ವಿರುದ್ಧ ಇನ್ನೊಂದು ಎಲ್ಲೋ ಸಿದ್ದರಾಮುಂಡಿಲೋ ಟಿ ನರಸೀಪುರ ಕಡೆ ಸೈಡಲ್ಲಿ ಇನ್ನೊಂದು ಅಕ್ರಮ ಆಗಿದೆ ಅಂತ ಅದನ್ನು ಸಹ ಪ್ರಚಾರ ಮಾಡ್ತಾ ಇದ್ದಾರೆ. ಈ ರೀತಿ ಆದ್ರೆ ನೀವು ಜನಸೇವೆ ಮಾಡಕ್ಕೆ, ನೆಲ ಜಲ ಭಾಷೆಗಾಗಿ, ನಾಡಿನ ಉಳಿವಿಗಾಗಿ, ನೊಂದವರ ಪರ ಕಷ್ಟ ಸುಖಗಳಿಗೆ ಭಾಗಿಯಾಗ್ತೀವಿ ಅಂದ್ಬಿಟ್ಟು ನಮ್ಮ ಅಮೂಲ್ಯವಾದಂಥ ಮತವನ್ನ ಪಡೆದು ನೀವೇ ಈ ರೀತಿ ಕೆಸರೆರಚಾಟ ಆಡ್ಕೊಂಡು ನಿಮ್ಮಿಂದ ಅವರು, ಅವರಿಂದ ನೀವು ಈ ರೀತಿ ಒಬ್ಬರ ಮೇಲೆ ಒಬ್ರು ಗದಾಪ್ರಹಾರ ಮಾಡ್ಕೊಂಡು ಸಮಯನ ವ್ಯರ್ಥ ಮಾಡಿದ್ರೆ ಈ ನಾಡಿನ ಮತದಾರರ ಕತೆ ಏನಾಗಬೇಕು? ನೊಂದ ಸಮಾಜಗಳ, ಈ ನಾಡಿನ ಕೆಳವರ್ಗದ ಬಡವರ ಪಾಡು ಏನಾಗಬೇಕು?
ನೀವು ಯಾವ ಪುರುಷಾರ್ಥಕ್ಕೆ ನೀವು ಈ ರೀತಿ ರಾಜಕಾರಣ ಮಾಡ್ತಾ ಇದ್ದೀರಿ? ನೀವೆಲ್ಲ ಪ್ರಾಮಾಣಿಕರಲ್ಲಪ್ಪ. ಕುಮಾರಸ್ವಾಮಿ ಅವರು ಪ್ರಾಮಾಣಿಕರು, ದೇವೇಗೌಡರು ಪ್ರಾಮಾಣಿಕರು, ಸಿದ್ದರಾಮಯ್ಯನವರು ಪ್ರಾಮಾಣಿಕರು, ಯಡಿಯೂರಪ್ಪನವರು ಪ್ರಾಮಾಣಿಕರು. ನೀವೆಲ್ಲ ಅಧಿಕಾರ ವಹಿಸಿದಿರಲ್ವಾ? ಅಧಿಕಾರ ಸುಖ ಉಂಡಿದಿರಲ್ವಾ? ಬನ್ನಿ KR ಆಸ್ಪತ್ರೆಗೆ, ಬನ್ನಿ ESI ಆಸ್ಪತ್ರೆಗೆ, ಬನ್ನಿ ಚಾಮುಂಡಿ ಬೆಟ್ಟಕ್ಕೆ. ಎಷ್ಟು ಅಕ್ರಮಗಳು, ಅನ್ಯಾಯಗಳು ನಡೀತಾ ಇದೆ. ಯಾತಿಗ್ ಜನ ಜನ ಜಾತಿ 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 ಅಂತ ಯಾಕೆ ಒದ್ದಾಡ್ಕೊಂಡು ಸಾಯ್ತಾ ಇದ್ದೀರಿ? ಜಾತಿ ವ್ಯವಸ್ಥೆ ಹಾಳಾಗೋಯ್ತು. ನೀವೆಲ್ಲ ಜಾತಿ ವ್ಯವಸ್ಥೆಯಿಂದ ಇವತ್ತು ನಾಡಿನಲ್ಲಿ, ಈ ದೇಶದಲ್ಲಿ ಅನ್ಯಾಯ, ಅಕ್ರಮಗಳು, ದೌರ್ಜನ್ಯಗಳು ತುಂಬಿ ತುಳುಕ್ತಾ ಇದೆ. ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಕಾರ್ಯನಿರ್ವಹಿಸಕ್ಕಾಗ್ತಾ ಇಲ್ಲ. MP MLಗಳ ಆರ್ಭಟಕ್ಕೆ ಆದ್ರೆ ಅಲ್ಲಾಡಿ ಬೆದರಿ ಬೆಂಡಾಗಿ ಹೋಗ್ತಾ ಇದ್ದಾರೆ ಅಧಿಕಾರಿಗಳು. ಈ ರೀತಿ ಆದ್ರೆ ಸಂವಿಧಾನ ಎಲ್ಲಿದೆ? ಪಾರದರ್ಶಕ ಎಲ್ಲಿದೆ? ನೆಲ ಜಲ ಭಾಷೆಗೆ ಇವ್ರ ಸೇವೆ ಎಲ್ಲಿದೆ? ಇಷ್ಟೆಲ್ಲ ಅವಲೋಕಿಸಿ ಎಲ್ಲಾ ಸಮಾಜದ ಜನರು ನಿಮ್ಮ ಸಮಾಜದ ಮುಖಂಡರುಗಳನ್ನ ಓಲೈಸ್ಕೊಂಡು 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 ನಮ್ಮ ದೇಶದ ಮಾನ ಮರ್ಯಾದೆ ಹರಾಜಾಗ್ತಾ ಇದೆ ಇವತ್ತು. ಇವ್ರು ಯಾರು ಪ್ರಾಮಾಣಿಕರು, ಯಾರು ಅಪ್ರಾಮಾಣಿಕರು ಅನ್ನೋ ಚಿಂತನೆಯಲ್ಲಿ ಜನ ಯೋಚನೆ ಮಾಡ್ತಾ ಇಲ್ಲ. ಇವತ್ತು ಎಷ್ಟು ದವಸ ಧಾನ್ಯಗಳ ಬೆಲೆ ಯಾವ ರೀತಿ ಗಗನಕ್ಕೆ ಹೋಗಿದೆ, ಎಷ್ಟು ಅಕ್ರಮಗಳು ನಡೀತಾ ಇದೆ, ಎಷ್ಟು ಅನ್ಯಾಯಗಳು ನಡೀತಾ ಇದೆ, ಎಷ್ಟು ದೌರ್ಜನ್ಯಗಳು ನಡೀತಾ ಇದೆ, ಎಷ್ಟು ಅತ್ಯಾಚಾರಗಳು ನಡೀತಾ ಇದೆ ಈ ನಾಡಲ್ಲಿ. ಯಾವ ರಾಜಕಾರಣಿಗಳು ಬಂದು ಇದಕ್ಕೆಲ್ಲ ತಿಲಾಂಜಲಿ ಆಡದಂತ ನಾಯಕ ಯಾರಿದ್ದಾರೆ? ಯಡಿಯೂರಪ್ಪನವ್ರು ಮಾಡಿದ್ರ? ಕುಮಾರಸ್ವಾಮಿ ಅವ್ರು ಮಾಡಿದ್ರ? ಸಿದ್ದರಾಮಯ್ಯನವ್ರು ಮಾಡಿದ್ರ? ಏನ್ ಅನ್ಯಾಯಗಳು ತಡೆದಿದ್ದಾರೆ ಇವರು? ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಶಕ್ತಿ ಮೀರಿ ಕೆಲಸ ಮಾಡಕ್ಕೆ ಎಲ್ಲ ಆಗ್ತಾ ಇದೆ? ಅಧಿಕಾರಿಗಳು IAS, IPS ಅಧಿಕಾರಿಗಳು ಯಾರ ಪರ ಕೆಲಸ ಮಾಡ್ತಾ ಇದ್ದಾರೆ? ಯಾಕೆ ದಿನಕ್ಕೊಬ್ಬೊಬ್ರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ? ಜನ ಇದನ್ನೆಲ್ಲ ಯಾಕೆ ಅವಲೋಕಿಸ್ತಾ ಇಲ್ಲ? ಜಾತಿ ಹುಚ್ಚು ಬಿಡಿ, ಪಕ್ಷದ ವ್ಯಾಮೋಹ ಬಿಡಿ, ಹುಚ್ಚು ಅಭಿಮಾನ ಬಿಡಿ, ಆಸೆ ಆಕಾಂಕ್ಷೆಗಳನ್ನ ಬದಿಗೊತ್ತಿ ಈ ನೆಲ ಜಲ ಭಾಷೆಗಾಗಿ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಸ್ವಾಮಿ ವಿವೇಕಾನಂದ ಸ್ವಾಮೀಜಿಯವರ ಒಂದು ಸಂದೇಶವನ್ನ ಮೈಗೂಡಿಸ್ಕೊಳ್ಳಿ. ಬಸವಣ್ಣವ್ರು ಏನ್ ಹೇಳಿದ್ರು? ಅಂಬೇಡ್ಕರ್ ಅವ್ರು ಯಾತಕ್ಕೋಸ್ಕರ ಸಂವಿಧಾನ ತಂದಿದ್ದಾರೆ? ನಾವು ಜನರನ್ನೇ ಬೈಬೇಕಾ? ಜನರನ್ನೇ ಬೈಬೇಕೀಗ. ಜನನೇ ಸರಿ ಇಲ್ಲ, ಜನನೇ ದಾರಿ ತಪ್ತಾ ಇದ್ದೀರಿ. ಇಷ್ಟು ಹೇಳಿ ನಾನು ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇದೆಲ್ಲ ಹೋದ್ರೆ ಮಾತ್ರ ನಿಮ್ಮ ಮಕ್ಕಳಿಗೆ ಭವಿಷ್ಯ. ಇವತ್ತು ಯಾರು ನಮ್ಮ ಜಾತಿ ಮುಖಂಡರುಗಳು, ನಮ್ಮ ಜಾತಿ ಮಠದ ಸ್ವಾಮೀಜಿಗಳು ಅಂತ ನೀವು ಹೋಗ್ತಾ ಇದ್ರಿ, ಅವರಿಂದನೇ ದೇಶಕ್ಕೆ ದೊಡ್ಡ ಕಂಟಕ ಪರಿಣಮಿಸ್ತದೆ. ಅವರಿಂದನೇ ಅನ್ಯಾಯಗಳು, ಅಕ್ರಮಗಳು, ಭೂ ಒತ್ತುವರಿ, ಕೆರೆ ಒತ್ತುವರಿ, ಸರ್ಕಾರಿ ಗೋಮಾಳಗಳು ನುಂಗಿ ನೀರು ಕುಡಿತಾ ಇರೋರೆ ಮಠ ಸ್ವಾಮೀಜಿಗಳು, ರಾಜಕಾರಣಿಗಳು. ಒಬ್ಬ ಸಾಮಾನ್ಯ ಪ್ರಜೆ ಎಲ್ಲ ಒಂಚೂರು ಮನೆ ಕಟ್ಕೊಂಡ್ರೆ ಬಿಡ್ತಾ ಇಲ್ಲ, ಎಲ್ಲ ಒಬ್ಬ ವ್ಯಾಪಾರ ಮಾಡಕ ಆಗ್ತಾ ಇಲ್ಲ.
ಕೆರೆ ಕಟ್ಟೆಗಳು ಒತ್ತುವರಿ ಮಾಡ್ಕೊತಿರೋದು ಯಾರು? ರಾಜಕಾಲುವೆಗಳು ಒತ್ತುವರಿ ಮಾಡ್ಕೊತಾ ಇರೋದು ಯಾರು? ಬಂಜರು ಭೂಮಿಯನ್ನ ಒತ್ತುವರಿ ಮಾಡ್ಕೊತಾ ಇರೋದು ಯಾರು? ಕೆರೆ ಕಟ್ಟೆಗಳನ್ನ ಮುಚ್ಚಿ ಅಕ್ರಮ ದಂಧೆ ಮಾಡ್ತಿರೋರು ಯಾರು? ಇದನ್ನೆಲ್ಲ ನೋಡ್ಕೊಂಡು ನಮ್ಮ ಜಾತಿ ಮುಖಂಡರುಗಳು, ನಮ್ಮ ಜಾತಿ ನಾಯಕರು, ನಮ್ಮ ಜಾತಿ ಮಠ ಮನೆಗಳು ಅಂತ ಹೋಯ್ತಾ ಇದ್ರಲ್ಲ, ಅವಿವೇಕಿಗಳು ನಾವೇ, ದೇಶದ್ರೋಹಿಗಳು ನಾವೇ. ನಾವೇ ಬದಲಾವಣೆ ಆಗ್ತಾ ಇಲ್ಲ ಅಂದ್ರೆ ಭ್ರಂಡ್ರನ್ನ, ಭ್ರಷ್ಟರನ್ನ ಎಲ್ಲಿ ಬದಲಾವಣೆ ಮಾಡೋಕ್ಕಾಗುತ್ತೆ? ಇದನ್ನ ನನ್ನ ಅಂತರಾಳದ ನೋವಿನಿಂದ ಈ ಮಾತನ್ನ ಹೇಳ್ತಾ ಇದ್ದೀನಿ. ಎಲ್ಲ ಅರ್ಥಕೋಬೇಕು, ಎಲ್ಲ ಮೈಗೂಡಿಸ್ಕೋಬೇಕು. ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಮೈಗೂಡಿಸ್ಕೋಬೇಕು. ಅವ್ರ ಹೆಸರಿನಲ್ಲಿ ನೂರಾರು ಕೋಟಿ ವ್ಯಯ ಆಗ್ತಾ ಇದೆ. ಅವ್ರ ಹೆಸರಿನಲ್ಲಿ ಲಕ್ಷ ಲಕ್ಷ ಕೋಟಿ ದುರುಪಯೋಗ ಆಗ್ತಾ ಇದೆ. ಬಸವಣ್ಣವ್ರ ಹೆಸರಲ್ಲಿ ದುರುಪಯೋಗ ಆಗ್ತಾ ಇದೆ, ಗಾಂಧೀಜಿಯವರ ಹೆಸರಲ್ಲಿ ದುರುಪಯೋಗ ಆಗ್ತಾ ಇದೆ, ಅಭಿವೃದ್ಧಿ ಹೆಸರಿನಲ್ಲಿ ದುರುಪಯೋಗ ಆಗ್ತಾ ಇದೆ, ಸಮಾಜದ ಹೆಸರಿನಲ್ಲಿ ದುರುಪಯೋಗ ಆಗ್ತಾ ಇದೆ. ಎಲ್ಲ ಸಮಾಜಕ್ಕೂ ಒಂದೊಂದು ನಿಗಮ ಮಂಡಳಿಗಳು ಕೊಟ್ಬಿಟ್ಟು ಅವ್ರ ಮನೆ ಎಕ್ಕುಟ್ಟೋಗ, ಅವ್ರ ಮನೆ ದೀಪ ತುಂಬಾಗ, ಅವ್ರ ಮನೆ ಹಾಳಾಗ ಆ ಸಮಾಜದ ಮುಖಂಡರುಗಳು ಮಾತ್ರ ಶ್ರೀಮಂತರಾಗ್ತಾ ಇದ್ದಾರೆ, ಬಡವರು ಬಡವರಾಗೆ ಉಳಿತಾ ಇದ್ದಾರೆ. ಇಷ್ಟು ಹೇಳಿ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ, ಜಾಸ್ತಿ ಮಾತಾಡಕ್ ಆಗ್ತಾ ಇಲ್ಲ. ನಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಇನ್ಯಾವ ರೀತಿ ಹೊರ ಹಾಕೋಣ ಅಂತ ಹೇಳ್ತಾ ನೋವಿನಿಂದ ಆ ತಾಯಿ ಜಗನ್ಮಾತೆ ಚಾಮುಂಡೇಶ್ವರನ ಬೇಡ್ತಾ, ಮಂಜುನಾಥನ ಬೇಡ್ತಾ, ವೆಂಕಟೇಶ್ವರನ ಬೇಡ್ತಾ, ಮಲೆ ಮಹದೇಶ್ವರನ ಬೇಡ್ತಾ ನನ್ನ ಮಾತನ್ನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ. ಮೊದಲು ನಾವು ನೀವೆಲ್ಲ ಬದಲಾವಣೆ ಆಗೋಣ. ನಮಸ್ಕಾರ.